ಸನಾತನ ಸಂಸ್ಥೆಗೆ 25 ವರ್ಷ ಆದ ನಿಟ್ಟಿನಲ್ಲಿ ಈ ಸನಾತನ ಶಂಖನಾದ ಮಹೋತ್ಸವ ಅನ್ನುವಂತ ಕಾರ್ಯಕ್ರಮ ಇವತ್ತು ಗೋವಾದಲ್ಲಿ ನಡೀತಾ ಇದೆ. ಅತ್ಯಂತ ಅದ್ಭುತವಾಗಿ, ಅತ್ಯಂತ ಸುಂದರವಾಗಿ, ಅತ್ಯಂತ ಯೋಜಿತವಾಗಿ ಸಂಯೋಜನೆ ಮಾಡಿದಂತ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಇಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಕಲ್ಪಿಸಿದ್ದಾರೆ. ಅದೇ ರೀತಿ ಬಂದಂತಹ ಸಭಿಕರಿಗೆ ಅಥವಾ ವೀಕ್ಷಕರಿಗೆ ನೋಡುವಂತಹ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಬಂದಂತ ಎಲ್ಲ ಆಯುಧಗಳ ಬಗ್ಗೆ, ಎಲ್ಲ ವೆಪನ್ಗಳ ಬಗ್ಗೆ, ಈವನ್ ಅಂಬಾಜಿಯವರನ್ನ ಹಿಡಿದು ಹಿಡಿದು ಬಂಧಿಸತಕ್ಕಂತಹ ಕೋಳಗಳನ್ನ ಸಮೇತ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಒಂದು ಅದ್ಭುತವಾದ ಪರಿಕಲ್ಪನೆಯೊಂದಿಗೆ ಸನಾತನ ಧರ್ಮವನ್ನ, ಸನಾತನ ಧರ್ಮದ ಒಂದು ಇತಿಹಾಸವನ್ನ ತೋರಿಸುವಂತಹ ಕಾರ್ಯಕ್ರಮ ನಡೀತಾ ಇದೆ. ಅದ್ಭುತವಾಗಿ ಸಂಘಟಿತವಾಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಿಜವಾಗಿಯೂ ನಮ್ಮ ಪುಣ್ಯ ಅಂತ ಹೇಳ್ತೀವಿ. ಬಾರದೇ ಇದ್ರೆ ಒಂದು ಅತ್ಯಂತ ಒಂದು ಸುಸಂದರ್ಭವನ್ನು ಕಳೆದುಕೊಳ್ತಿದ್ವಿ ಲೈಫ್ ಅಲ್ಲಿ. ನಿಜವಾಗ್ಲೂ ಇಲ್ಲಿ ಸಾಕಷ್ಟು ನಮ್ಮ ಧರ್ಮದ ಬಗ್ಗೆ ನಮಗೆ ಗೊತ್ತಿಲ್ಲದ ವಿಷಯಗಳನ್ನು ತಿಳಿಯುವಂತ ಒಂದು ಸನ್ನಿವೇಶ ಎದುರಾಗಿದೆ. ಹಾಗಾಗಿ ಈ ಕಾರ್ಯಕ್ರಮ ಅದ್ಭುತವಾಗಿ ನಡೀತಾ ಇದೆ. ಇನ್ನು ಯಶಸ್ವಿಯಾಗಿ ನಡೀಲಿ ಅಂತ ಹಾರೈಸ್ತೇವೆ. ಬಹಳಷ್ಟು ದೇಶದ ನಾನಾ ಕಡೆ, ಪ್ರಪಂಚದ ನಾನಾ ಕಡೆಗಳಿಂದ ಜನ ಬಂದಿದ್ದಾರೆ. ಅವರಿಗೆಲ್ಲ ಅಚ್ಚುಕಟ್ಟಾದ ವ್ಯವಸ್ಥೆ ಇದೆ. ಅದೇ ರೀತಿಯಲ್ಲಿ ತುಂಬಾ ಜನ ಧಾರ್ಮಿಕ ಬೇರೆ ಬೇರೆ ಸಂಘಟನೆಗಳ, ಸಂಸ್ಥೆಗಳ, ಹಿಂದೂ ಪರ ಕೆಲಸ ಮಾಡುವಂತಹ, ನಾನಾ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂತಹ ಎಲ್ಲ ಒಂದೇ ಕಡೆ ಸೇರಿ ಈ ತರ ಹಿಂದುತ್ವದ ಬಗ್ಗೆ, ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂತಹ ಕಾರ್ಯಕ್ರಮ ಮಾಡ್ತಾರೆ. ನಿಜವಾಗಿ ಶ್ಲಾಘನೀಯ ಆಗ್ತದೆ. ಈ ಕಾರ್ಯಕ್ರಮ ಚೆನ್ನಾಗಿ ಆಗ್ಲಿ. ಶುಭ ಹಾರೈಸ್ತೇನೆ.